ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲೇಡೀಸ್ ಫಾರ್ you ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶ್ವೇತಾ. ಫ್ರೆಂಡ್ಸ್, ಇವತ್ತೊಂದು ಪುಟ್ಟದಾದ ರಂಗೋಲಿಯಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಮಾರ್ನಿಂಗ್ ಎದ್ದಾಗ 5:30 to 6 ಆಗೇ ಬಿಡುತ್ತೆ. Because ವಿಸ್ಮಯ ನಮ್ಮನ್ನೆಲ್ಲ ಎಬ್ಸ್ಬಿಟ್ಟು ತಾನು ಆರಾಮಾಗಿ ಮತ್ತೆ 7 ಹಿಂಗೆ ಮಲಗಿಬಿಡ್ತಾಳೆ. ಮತ್ತು ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕಾಸೋದು ಅದೆಲ್ಲ ಕಾಮನ್ ಥಿಂಗ್ಸ್. ಮಿನಿ ವ್ಲಾಗ್ ಆಗಿರೋದ್ರಿಂದ ಅದನ್ನೆಲ್ಲ ನಾನು ಡೀಟೇಲಾಗಿ ತೋರಿಸ್ತಾ ಇಲ್ಲ. ಬಟ್ ಇಲ್ಲಿ Skin Care ಮತ್ತು ವೆಯ್ಟ್ ಲಾಸಿಗೆ ಸಂಬಂಧಿಸಿದಾಗ ಒಂದು ಜ್ಯೂಸ್ ಹೇಳ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಬ್ಲ್ಯಾಕ್ ಗ್ರೇಪ್ಸ್ ಮತ್ತು ಮಿಂಟ್ ಲೀವ್ಸ್ನ ಯೂಸ್ ಮಾಡಿ ನಾನು ಒಂದು ಜ್ಯೂಸ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಜ್ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಮಿಕ್ಸಿ ಮಾಡೋದಷ್ಟೇ. ಅದಕ್ಕೆ ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತೀನಿ. ಇತ್ತೀಚೆಗೆ ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾ ಇದ್ದೀನಿ, because digestion ಕೂಡ ಹೆಲ್ಪ್ ಮಾಡುತ್ತೆ. ಸೊ ಆದಷ್ಟು ಮೇಲೆ ಹಾಕೋತೀನಿ, ಸ್ಪ್ರಿಂಕಲಾಗಿ ಯೂಸ್ ಮಾಡ್ತೀನಿ ಸಲಾಡ್ಸ್ಗೆಲ್ಲ ಅಂದರೆ ಪಿಂಕ್ ಸಾಲ್ಟ್ನೇ ಯೂಸ್ ಮಾಡಿ. ಇದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆಮೇಲೆ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ. ಸೀಸ್ನಲ್ ಫ್ರೂಟ್ ಆಗಿರೋದ್ರಿಂದ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಮತ್ತು ಫ್ರೆಂಡ್ಸ್, ಇಷ್ಟ ಆದಮೇಲೆ
ನಾನು ಜ್ಯೂಸ್ ಕುಡಿದ್ಬಿಟ್ಟು ವಿಸ್ಮಯ ಎದ್ದಿದ್ದಾಳ ಅಂತ ಚೆಕ್ ಮಾಡೋಕ್ಕೆ ಹೋದೆ. ಅವಳು ಹಾಗೆ ಕಣ್ಣು ಬಿಡೋದು, ಮಲಗೋದು. Because ಇತ್ತೀಚೆಗೆ ರಾತ್ರಿ ಎಲ್ಲ ಎದ್ದಿರ್ತಾಳೆ, ಅಂದರೆ 4 ಹಿಂಗೆ ಎದ್ದು ಆಟ ಆಡಿ ತಿರ್ಗಾ ಮಲಗ್ತಾಳೆ. ಸೊ ಇನ್ನೂ ಅವಳಿಗೆ ನಿದ್ದೆ ಮೂಡಲ್ಲೇ ಇದ್ದಾಳೆ. ನಾನು ಅಂದ್ಕೊಂಡೆ ಓಕೆ ಇವಳು ಇನ್ನೂ ಮಲಗಲಿ, ಇವಳ್ದು ಪ್ಯೂರಿ ಮಾಡಿ ಮುಗ್ಸೋಣ ಅಂತ. ಡ್ರೈ ಫ್ರೂಟ್ಸ್ ಪ್ಯೂರಿ ಇವಳಿಗೆ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಅದನ್ನೇ ಕೊಡ್ತೀನಿ. ಆದಷ್ಟು ಸ್ವೀಟ್ ಅವಳಿಗೆ ಇಷ್ಟ ಇಲ್ಲ, ಸೊ that at least practice ಆಗಲಿ ಅಂತ ರಾತ್ರಿನೇ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿರ್ತೀನಿ. ಅದ್ರ ಜೊತೆಗೆ ಆ್ಯಪಲ್ಲು ಮತ್ತು ಬನಾನ ಮಿಕ್ಸ್ ಮಾಡಿ ಇದೊಂದು ಪ್ಯೂರಿ ಮಾಡಿ ಕೊಡ್ತೀನಿ. ಸೊ that ಅವಳಿಗೆ ಸ್ವೀಟ್ ಇಷ್ಟ ಆಗಲಿ ಅಂತ. ವಚನ ಕೂಡ ಅಷ್ಟೊಂದು ಸ್ವೀಟ್ ತಿನ್ನಲ್ಲ, ಇಲ್ಲಿವರೆಗೂ ತಿನ್ನಲ್ಲ. ಸೊ ಇವಳಿಗೆ ಪ್ರಾಕ್ಟೀಸ್ ಆಗಲಿ ಅಂತ ನಾನು ಈ ಪ್ಯೂರಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗೇ ಕೊಡ್ತೀನಿ ಖಾಲಿ ಹೊಟ್ಟೆಲಿ. ಆಮೇಲೆ ನೆನೆ ಹಾಕಿದ್ದು ಡ್ರೈ ಫ್ರೂಟ್ಸ್ ನೆನೆ ಹಾಕಿದ್ದು ನೀರನ್ನ ಎದ್ದ ತಕ್ಷಣವೇ ಕುಡಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ಪ್ಯೂರಿ ತಿನ್ನಿಸ್ತೀನಿ ಅವಳಿಗೆ. ನಿಮ್ಮ ಮನೇಲೂ ಮಕ್ಕಳಿದ್ದಾರೆ, ಸ್ವೀಟ್ ತಿನ್ನಲ್ಲ ಅನ್ನೋ ಕಂಪ್ಲೇಂಟ್ಸ್ ಇದ್ದರೆ ಫ್ರೆಂಡ್ಸ್, ಡ್ರೈ ಡೇಟ್ಸ್ ಆಗಿರ್ಬೋದು, ಇದು ಅಂಜೀರ್, ನ್ಯಾಚುರಲ್ ಅಂಜೀರ್ನೂ ಇದೆ ಮತ್ತು ಇದಿನ್ನೂ ಕಾಯಿ ಇದೆ ಅಂತ ನಾನು ಸದ್ಯಕ್ಕೆ ಡ್ರೈ ಅಂಜೀರ್ ಯೂಸ್ ಮಾಡ್ತಿದ್ದೀನಿ. ಅದನ್ನು ನೆನೆ ಇಟ್ಟು ತಿನ್ನಿಸೋದ್ರಿಂದ ಮಕ್ಕಳದ್ದು ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ, ಆಮೇಲೆ ಬ್ರೈನ್ ಡೆವಲಪ್ಮೆಂಟಿಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ಥರ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಕ್ಕಳಿಗೆ ಸ್ವೀಟ್ ತಿನ್ನೋಕ್ಕೆ ಕಲಿಸೋದು ಉತ್ತಮ ಅಂತ ಅನಿಸುತ್ತೆ. ವಿಸ್ಮಯ ಇವಾಗ ಎದ್ದಿರ್ತಾಳೆ, ಬನ್ನಿ ನೋಡೋಣ ಏನು ಮಾಡ್ತಿದ್ದಾಳೆ ಅಂತ. ಕರೆಕ್ಟಾಗಿ ನನ್ನ ಆ ಪ್ಯೂರಿ ರೆಡಿ ಮಾಡಿ ಬರೋಷ್ಟ್ರಲ್ಲೇ ಇವಳು ಎದ್ದು ಕೂತಿದ್ದಾಳೆ ಈ ಥರ. ಈಗ ಎದ್ಮೇಲೆ ಸ್ವಲ್ಪ ಹೊತ್ತು ಅದು ಸ್ವಲ್ಪ ಡ್ರೈ ಫ್ರೂಟ್ಸ್ದು ವಾಟ್ರ್ ಕುಡಿದ್ಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಆಟ ಆಡಿದ್ಮೇಲೆ ಆಮೇಲೆ ಪ್ಯೂರಿ ತಿಂದು ಆಮೇಲೆ ಇವಳು ಸ್ನಾನ. ಬನ್ನಿ, ಇದೆಲ್ಲ ಮುಗಿಸೋಷ್ಟ್ರೊಳಗೆ ನಂದು 11, 11:30 ಆಗೇ ಬಿಡುತ್ತೆ.
ಇಲ್ಲಿ ಬಡ್ಡಿಗೆ ನಾನು ವಿಸ್ಮಯಾಗಿ ಏನೇ ಪ್ಯೂರೀಸ್ ಮಾಡಿದ್ರು ಅದು ಸ್ವೀಟ್ ಇರುತ್ತಲ್ವ, ಬಡ್ಡಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ವಿಸ್ಮಯ ತಿನ್ನೋಕ್ಕಿಂತ ಮೊದಲನೇ ಬಡ್ಡಿ ಮಿಕ್ಸಿ ಸೌಂಡ್ ಕೇಳಿದ ತಕ್ಷಣನೇ ಬಡ್ಡಿ ಬಂದು ರೆಡಿ ಆಗುತ್ತೆ ತಿನ್ನೋಕ್ಕೆ. ನೋಡಿ ಅಲ್ಲಿ ಅದು ವಿಸ್ಮಯಾಗಿ ಮಾಡಿರೋ ಪ್ಯೂರಿ. ಇನ್ನೂ ವಿಸ್ಮಯನೇ ಸ್ಟಾರ್ಟ್ ಮಾಡಿಲ್ಲ, ಆಲ್ರೆಡಿ ಬಡ್ಡಿ ತಿಂತಾ ಇದೆ. ಇವಳ್ದು ತಿನ್ಸೋದಾದಮೇಲೆ ತಿನ್ಸಿದ ತಕ್ಷಣ ಸ್ನಾನ ಮಾಡಿಸ್ಬಾರ್ದಲ್ವ, ಸೊ ತಿರ್ಗಾ ಕಿಚನ್ಗೆ ಹೋಗಿ ಅಲ್ಲೇನಾದರೂ ಲೆಫ್ಟ್ ಓವರ್ ವರ್ಕ್ಸ್ ಇದ್ದರೆ ಮುಗಿಸಿರ್ತೀನಿ. ನಿನ್ನೆ ನಾನು ನೈಟ್ ನಾನು ಮೊಸರಿಗೆ ಇಟ್ಟಿದ್ದೆ. ಕರ್ಡ್ ಮೇಸ್ಟ್ರಿ ಅಂದರೆ ಯಾರಾದರೂ ಫ್ರಿಜ್ ತೊಗೋಬೇಕು ಸಜೆಸ್ಟ್ ಮಾಡಿ ಅಂತ ಹೇಳಿದ್ರೆ ಸ್ಯಾಮ್ಸಂಗ್ ಕರ್ಡ್ ಮೇಸ್ಟ್ರಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರಿಜ್ ತುಂಬ ಚೆನ್ನಾಗಿದೆ. ಕರ್ಡ್ ಕೂಡ ನೋಡಿ ತೋರಿಸ್ತಾ ಇದ್ದೀನಿ. ನೈಟ್ ನಾನು ಇಟ್ಟಿರ್ತೀನಿ, ಯೂಶ್ವಲಿ ನೈಟ್ ಮಾಡೋಕೆ ಇಟ್ಬಿಡ್ತೀನಿ. ನೆಕ್ಸ್ಟ್ ಡೇಗೆ ನಂಗೆ ಫುಲ್ ಡೇಗೆ ಆಗಿಬಿಡುತ್ತೆ. ಸರ್ವ್ ಮೋಡಲ್ಲಿ ಬರುತ್ತೆ ಅದು ಪ್ರಿಪೇರ್ ಆದ ತಕ್ಷಣ. ಒಂದಿನ ಇದ್ರ ಬಗ್ಗೆ ಹೇಳ್ತೀನಿ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ ಕರ್ಡ್. ಮತ್ತು ಫ್ರೆಂಡ್ಸ್ ಇಲ್ಲಿ ಅರೌಂಡ್ 12, 12:30 ಲಕ್ಷ್ಮಿ ಬಂದುಬಿಡ್ತಾರೆ. ಸೊ ಇವಾಗ ಲಕ್ಷ್ಮಿ ಬಂದರು. ಅಷ್ಟೊತ್ತಿಗಾಗಲೇ ನನ್ನ ಸ್ನಾನ, ಪಾಪು ಸ್ನಾನ ಎಲ್ಲ ಮುಗ್ದಿರುತ್ತೆ. ಅವ್ರು ಬಂದಮೇಲೆ ಅವ್ರಿಗೆ ಏನು ಮಾಡಬೇಕು ಅಂತ ಹೇಳಿ ತಿರ್ಗಾ ನಾನು ವಿಸ್ಮಯನ ಮಲಗಿಸೋಕ್ಕೆ ಹೋಗ್ತೀನಿ. ಇಲ್ಲಿ ನಾನು ಟೈಟಲಲ್ಲಿ ಹೇಳಿರೋ ಹಾಗೆ ತೊಂಡೆಕಾಯಿ ಪಲ್ಯ ಎಲ್ಲರೂ ಮಾಡಿರ್ತೀರ. ನಾನಿಲ್ಲಿ ತೊಂಡೆಕಾಯಿ ಪಲ್ಯ ತುಂಬ ಸುಲಭವಾದ ಮೆಥಡಲ್ಲಿ ಎಣ್ಣೆಗಾಯಿ, ತೊಂಡೆಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀವಿ ಇವತ್ತು. ನಾನು ಮೀನ್ಸ್ ಲಕ್ಷ್ಮಿ ಸ್ಕ್ರೀನ್ಗೆ ಕಂಫರ್ಟೇಬಲ್ ಇಲ್ಲ, ಸೊ ನಾನು ಅಂತ ಹೇಳ್ತಾ ಇದ್ದೀನಿ. ಸೊ ಅವಳದು ವಿಡಿಯೋ ಮಾಡ್ತಾ ಇಲ್ಲ, ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಜಸ್ಟ್ ಅವ್ರು ಮಾಡ್ತಾರೆ. ಆ್ಯಸ್ ಯೂಶ್ವಲ್ ಬದನೆಕಾಯಿ ಹೇಗೆ ನಾವು ಎಣ್ಣೆಗಾಯಿ ಮಾಡೋಕ್ಕೆ ಕಟ್ ಮಾಡ್ತೀವೋ ಆ ರೀತಿ ಕಟ್ ಮಾಡ್ಕೋಬೇಕು ತೊಂಡೆಕಾಯಿನ. ಮತ್ತು ಫ್ರೆಂಡ್ಸ್, ಈ ತೊಂಡೆಕಾಯಿಗೆ ನಾವು ಕಾಕ್ಸಿನಿಯಾ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಇದರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಡಯಾಬಿಟಿಸ್ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಇಲ್ಲಿ ತನಕ ವೆಯ್ಟ್ ಲಾಸಿಗೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ that ಯಾರ ಮನೆಯಲ್ಲಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ತೊಗೊಂಬಂದು ಪಲ್ಯ ಮಾಡಿ. ಮೆಥಡ್ ತುಂಬ ಸುಲಭವಾಗಿದ್ದ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀವಿ, ಮಾಡೋಕ್ಕೆ ಟ್ರೈ ಮಾಡಿ. ಮತ್ತು ಫ್ರೆಂಡ್ಸ್, ಇದು ತೊಂಡೆಕಾಯಿನ ಒಂದು ಕುಕ್ಕರಲ್ಲಿ ಹಾಕಿ ಬೇಯಕ್ಕೆ ಇಟ್ಟಿದ್ದೀವಿ, ಸೊ that ಬೇಗ ಮೆತ್ತಗಾಗುತ್ತೆ ಅಂತ. ಜಸ್ಟ್ ಒಂದು ಕುಕ್ ಕೂಗಿದ್ರೆ ಸಾಕು. ನೆಕ್ಸ್ಟಲ್ಲಿ ಇಲ್ಲ ಐರನ್ ಬಾಣಲಿ ತೊಗೊಂಡಿದ್ದೀವಿ. ಐರನ್ ಬಾಣಲಿ ಫ್ರೈ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಆಮೇಲೆ ಹೆಲ್ತಿಗೆ ಕೂಡ ಒಳ್ಳೆಯದು. ಸೊ ನಾನ್ ಸ್ಟಿಕ್ಗಿಂತ ಐರನ್ ಬಾಣಲಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲಿ ನಾವು ಬಾಣಲಿನಲ್ಲಿ ಹಾಕಿರೋದು ಉಳ್ಳಾಗಡ್ಡಿ, ಈರುಳ್ಳಿ ಅಂತ ಏನು ಹೇಳ್ತೀವಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಇಷ್ಟೇ ಫ್ರೆಂಡ್ಸ್. ಇದು ಮೂರನ್ನೇ ನಾವು ರೋಸ್ಟ್ ಮಾಡ್ಕೊತಿದ್ವಿ. ಎಣ್ಣೆ ಹಾಕಿ ಚೆನ್ನಾಗಿ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊತೀವಿ. ಸ್ವಲ್ಪ ಅರ್ಧಕ್ಕಿಂತ ಜಾಸ್ತಿ ಅದು ಫ್ರೈ ಆದಮೇಲೆ ಹುಣಸೆ ಹಣ್ಣು, ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಿದ್ದೀವಿ. ಆಮೇಲೆ ಲಾಸ್ಟಲ್ಲಿ ಕೊಬ್ಬರಿ ಅಂತ ಏನು ಹೇಳ್ತೀವಿ, ತುರಿದಿದ್ದಾದರೂ ಹಾಕಿ ಅಥವಾ ಹಸಿ ಕೊಬ್ಬರಿನಾದರೂ ಹಾಕಿ ಒಣ ಕೊಬ್ಬರಿನಾದ್ರೂ ಹಾಕಿ ಪರವಾಗಿಲ್ಲ. ಸ್ವಲ್ಪ ಲಾಸ್ಟ್ಗೆ ನಾನು ಹಸಿ ಕೊಬ್ಬರಿ ಹಾಕ್ತಾ ಇದ್ದೀವಿ ಇಲ್ಲಿ. ಹಸಿ ಕೊಬ್ಬರಿ ಹಾಕಿ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಇನ್ನೊಂದ್ಸಲ ಹೇಳ್ತಿದ್ದೀನಿ ಫ್ರೆಂಡ್ಸ್, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ ನಾವು ಹಾಕ್ತಿದ್ವಿ, ಯಾವ ಕೊಬ್ಬರಿ ಹಾಕಿದ್ರು ಪರವಾಗಿಲ್ಲ, ಹಾಕಿ ಬ್ರೌನಿಶ್ ಆಗೋ ತನಕ ರೋಸ್ಟ್ ಮಾಡಿ ಮಿಕ್ಸಿ ಮಾಡಿದ್ರೆ ಇದು ಪ್ರೊಸೀಜರ್ ಮುಗೀತು. ಮತ್ತು ಫ್ರೆಂಡ್ಸ್, ಇಲ್ಲಿ ಒಂದು ಬಾಣಲಿನಲ್ಲಿ ಎಣ್ಣೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಇಟ್ಕೊಂಡು ಜೀರಿಗೆ ಸಾಸಿವೆ ಸಿಡಿಸಿ ಏನು ಮಿಕ್ಸಿ ಮಾಡಿರ್ತೀವೋ ಅದು ಎಣ್ಣೆಯಲ್ಲಿ ಚೆನ್ನಾಗಿ ತಳಿಸ್ಬೇಕು. ಇಲ್ಲಿ ಸೈಡ್ ಬೈ ಸೈಡ್ ಲಕ್ಷ್ಮಿ ಏನು ಮಾಡ್ತಿದ್ದಾರೆ ಅಂದರೆ ನೀರು ಇಟ್ಕೊಂಡಿದ್ದಾರೆ ರೊಟ್ಟಿ ಮಾಡೋಕ್ಕೆ. ನಾನಾದರೆ ಸರಿ ಮಾಡ್ಕೊಂಡು ರೊಟ್ಟಿ ಮಾಡ್ತಿದ್ದೆ, ಬಟ್ ಇವ್ರ ಪ್ರೊಸೀಜರೇ ಬೇರೆ. ನಮ್ಮಮ್ಮನೂ ಹೀಗೆ ಮಾಡೋದು, ತೋರಿಸ್ತೀನಿ ಹೇಗೆ ಮಾಡ್ತಾರೆ ಅಂತ. ಮತ್ತು ಇಲ್ಲಿ ನಾನು ಹೇಳ್ದಂಗೆ ಇವರು ಎಣ್ಣೆಯಲ್ಲಿ ಚೆನ್ನಾಗಿ ತಳಿಸ್ತಾ ಇದ್ದಾರೆ. ನಾವೇನು ಮಿಕ್ಸಿ ಮಾಡಿದ್ವಲ್ಲ ಅದನ್ನು ಹಾಕಿ. ಮತ್ತು ಏನು ತೊಂಡೆಕಾಯಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ವ, ನಮ್ಮಮ್ಮ ಆದರೆ ಇಷ್ಟು ಚಿಕ್ಕ ಚಿಕ್ಕದೆಲ್ಲ ಸ್ಟಫ್ ಮಾಡೋಕ್ಕಾಗಲ್ಲ. ಬದನೆಕಾಯಿಗೆ ನಮ್ಮಮ್ಮ ಯೂಶ್ವಲಿ ಏನು ಮಾಡ್ತಾರೆ, ಮಸಾಲೆ ರೆಡಿ ಮಾಡಿ ಸ್ಟಫ್ ಮಾಡ್ತಿದ್ರು. ಬಟ್ ಇವ್ರ ಪ್ರೊಸೀಜರ್ ಬೇರೆ ಇದೆ. ಇವ್ರು ಕುಕ್ಕರಲ್ಲಿ ಅದು ಕುಗ್ಸಿ ತಿರ್ಗಾ ಇದಕ್ಕೆ ಮಸಾಲೆ ತಳಿಸಿದ್ವಲ್ವ ಅದಕ್ಕೆ ತೊಂಡೆಕಾಯಿ ಹಾಕ್ತಾ ಇದ್ದಾರೆ. ಟೇಸ್ಟ್ ಅಂತೂ ಯಮ್ಮಿ ಆಗಿರುತ್ತೆ ಫ್ರೆಂಡ್ಸ್. ನಾನು ಯಾರು ಬರ್ತೀರೋ ಅವ್ರಿಗೆ ಇದೊಂದು ಸಲ ಪಲ್ಯ ಮಾಡಿ ತಿನ್ಸೇ ಕಳಿಸ್ತೀನಿ ಊರಿಂದ, ಅಷ್ಟು ಚೆನ್ನಾಗಿರುತ್ತೆ ಇದು ಟೇಸ್ಟ್ ಗೊತ್ತಾ. ಮತ್ತು ಫ್ರೆಂಡ್ಸ್, ಇಲ್ಲಿ ಇದು ಒಂದು ಕುದಿ ಕುದ್ಮೇಲೆ ಅವರು ಗುರಳ್ ಪುಡಿ ಮತ್ತು ಶೇಂಗಾ ಪುಡಿ ಹಾಕ್ತಾರಂತೆ. ನಾನು ಅಂದ್ಕೊಂಡೆ ಎಣ್ಣೆಲೆ ಮಸಾಲೆ ಹಾಕ್ತಾರೆ ಅಂತ, ಬಟ್ ಇಲ್ಲ, ಅದೊಂದು ಕುದಿ ಕುದ್ಮೇಲೆ ಇದಕ್ಕೆ ಹಾಕ್ತಾರಂತೆ. ಸೊ ಈಗ ಹಾಕ್ತಿದ್ದಾರೆ ಗುರಳ್ ಪುಡಿ ಅಂತ ಏನು ಹೇಳ್ತೀವಿ, ಈ ಸೈಡೆಲ್ಲ ಕುರಶುನಿ ಪುಡಿ ಅಂತ ಹೇಳ್ತಾರೆ. ಸೊ ಈ ಪೌಡರ್ನ ಹಾಕ್ತಾ ಇದ್ದಾರೆ ಒಂದೆರಡು ಸ್ಪೂನಷ್ಟು. ಮತ್ತು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳೋದು. ಅದಾದಮೇಲೆ ಲಾಸ್ಟಿಗೆ ಇದು ಒಂದು ಚೆನ್ನಾಗಿ ಕುದ್ಮೇಲೆ ಲಾಸ್ಟಲ್ಲಿ ಬೆಂದಿದೆಯಾ ಅಂತ ಚೆಕ್ ಮಾಡಿ, ಆಲ್ರೆಡಿ ಕುಕ್ಕರಲ್ಲೂ ಬೆಂದಿರುತ್ತೆ, ಜಸ್ಟ್ ಚೆಕ್ ಮಾಡಿ. ಆಮೇಲೆ ಶೇಂಗಾ ಪುಡಿ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು, ಆಲ್ರೆಡಿ ಕೊಬ್ಬರಿ ಹಾಕಿರೋದ್ರಿಂದ ಶೇಂಗಾ ಪುಡಿ ಜಸ್ಟ್ ರುಚಿಗೆ ಹಾಕ್ತಾ ಇದ್ದಾರೆ. ಶೇಂಗಾ ಪುಡಿ ಹಾಕಿ ಜಸ್ಟ್ ಒಂದು ಕೈಯಾಡಿಸಿ ಆಫ್ ಮಾಡ್ತಾರೆ ಅಷ್ಟೇ. ಮತ್ತು ಈಗ ಎಮ್ಮಿ ಆದ ಪಲ್ಯ ರೆಡಿ ಆಯಿತು. ಈಗ ಸಲಾಡಿಗೆ ರೆಡಿ ಮಾಡ್ಕೊತಿದ್ದಾರೆ. ನಾನು ವೆಯ್ಟ್ ಲಾಸ್ ಜರ್ನಿನಲ್ಲಿ ಹೇಳಿದ್ದೆ ಆಲ್ರೆಡಿ, ಸಲಾಡ್ ಒಂದು ಸಲಾಡ್ ತಿಂದೇ ತಿಂತೀನಿ ಅಂತ. ಸೊ ಇದು ವೆಜಿಟೇಬಲ್ ಸಲಾಡ್ ರೆಡಿ ಆಯಿತು. ಬನ್ನಿ ಇವಾಗ ರೊಟ್ಟಿ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಮತ್ತು ಫ್ರೆಂಡ್ಸ್, ಇಲ್ಲಿ ಇವರು ರೊಟ್ಟಿಗೆ ನಮ್ಮ ಹೇಳಿದ್ನಲ್ಲ ನೀರು ಕುದಿಯೋಕ್ಕಿಟ್ಟಿದ್ರು ಅಂತ, ಚೆನ್ನಾಗಿ ನೀರು ಕುದ್ಮೇಲೆ, ಇದು ನಾರ್ತ್ ಕರ್ನಾಟಕದವ್ರಿಗೆ ಎಲ್ಲರಿಗೂ ಇದು ಗೊತ್ತಿರುತ್ತೆ ಯೂಶ್ವಲಿ ಇದೇ ಪ್ರೊಸೀಜರು. ಬಿಸಿ ನೀರಲ್ಲಿ ಅಲ್ಲ ಹಿಟ್ಟನ್ನ ಈ ಥರ ಹಾಕಿ ಆಮೇಲೆ ಬಿಸಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಇದನ್ನು ಒಂದು ಹದಕ್ಕೆ ಕಲಿಸ್ಕೊಂಡ್ಮೇಲೆ ತಣ್ಣೀರಿಂದ ಕೈ ಅದ್ದಿ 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 ನಾದ್ತಾರೆ, ಚೆನ್ನಾಗಿ ನಾದ್ತಾರೆ. ಅದೇ ಪ್ರೊಸೀಜರು. ಫ್ರೆಂಡ್ಸ್, ಇವರು ಯೂಶ್ವಲಿ ಹಿಂಗೆ ನಾದಿದ್ಮೇಲೆ ಅದನ್ನ ಸೈಡ್ಗಿಟ್ಟು ಎಷ್ಟು ಬೇಕೋ ಅಷ್ಟು ತೊಗೊಂಡು ರೊಟ್ಟಿ ಬಡಿತಾರೆ ಯೂಶ್ವಲಿ. ಬಟ್ ಇವರು ಇಲ್ಲಿ ನಾನು 15 ರೊಟ್ಟಿ ಅಂತ ಹೇಳಿದ್ರೆ ಅಷ್ಟೇ ರೊಟ್ಟಿ ಮಾಡಬೇಕಲ್ವಾ, ಸೊ ಅದಕ್ಕೆ ಫಸ್ಟೇ ಇಷ್ಟಿಷ್ಟು ಸೈಜ್ನ ಇವರು ನೋಡಿ ಚೆಕ್ ಮಾಡಿ ಆಮೇಲೆ ಎಷ್ಟು ಕ್ವಾಂಟಿಟಿ ಹೇಳಿರ್ತೀನೋ 15 20 ರೊಟ್ಟಿ ಹೇಳಿರ್ತೀನಲ್ವ ಅಷ್ಟು ರೊಟ್ಟಿ ಮಾಡ್ತಾರೆ.
ಫ್ರೆಂಡ್ಸ್, ಬಡಿಯೋದು ನೋಡೋಕೆ ಚೆನ್ನಾಗಿದೆ. ನಾನು ಯಾವತ್ತೂ ಈ ಥರ ರೊಟ್ಟಿ ಬಡ್ದಿಲ್ಲ, ಲಟ್ಟಿಸ್ ಮಾಡ್ತೀನಿ. ಲಟ್ಟಿಸ್ ಮಾಡಿದಾಗೂ ತಳ್ಳಗೆ ಮಾಡ್ಬೋದು. ನಾನು ಈ ರೀತಿ ನೋಡೋಣ ಒಂದ್ಸರ್ತಿ ಲಕ್ಷ್ಮಿ ಜೊತೆಗೆ ನಾನು ಸೇರಿಕೊಂಡು ನಿಮಗೂ ವಿಡಿಯೋ ಮಾಡ್ತೀನಿ, ನನಗೂ ಬಡಿಯೋಕೆ ಬರುತ್ತಾ ಅಂತ ಚೆಕ್ ಮಾಡ್ತೀನಿ ರೊಟ್ಟಿ ಫ್ಯೂಚರಲ್ಲಿ.
ಮತ್ತು ಫ್ರೆಂಡ್ಸ್, ನಂಗೆ ಇದನ್ನು ನೋಡಿ
ನೆನಪಾಯ್ತು, ಬಸವ ಟಿವಿ ಕುಕ್ರಿ ಶೋನಲ್ಲಿ ಕೂಡ ನಾನು ರೊಟ್ಟಿ ಮಾಡಿದ್ದೆ, ರೊಟ್ಟಿ ಖಾರ ಚಟ್ನಿ. ಕುಕ್ರಿ ಶೋನ ಸಾರಿ ಕುಕ್ಕರಿ ಅಂತ ಒಂದು ಪ್ಲೇ ಲಿಸ್ಟಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಬಸವ ಟಿವಿಗೆ ಹೋಗಿ ನಾನು ಅಡುಗೆ ಮಾಡಿದ್ದು ಒಂದೆರಡು ವಿಡಿಯೋಸ್ ಇರ್ಬೋದು. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಆ್ಯಸ್ ಯೂಶ್ವಲ್ ತವಾ ಮೇಲೆ ಹಾಕಿ, ರೊಟ್ಟಿ ಹಂಚ ಮೇಲೆ ಹಾಕಿ, ನೀರು ಹಚ್ಚಿ ರೊಟ್ಟಿ ರೆಡಿ ಆಯಿತು. ಇದನ್ನೇನು ಹೇಳೋದು ಬೇಡ. ಮತ್ತು ಫ್ರೆಂಡ್ಸ್, ರೊಟ್ಟಿ ರೆಡಿ ಆಯಿತು. ಟೆಂಪ್ಟ್ ಆಗ್ತಿದೆ ರೊಟ್ಟಿ ಪಲ್ಯ ನೋಡಿ. ಬನ್ನಿ, ನಂದು ಡಯಟ್ ಫುಡ್ ನಿಮಗೆ ಗೊತ್ತು, ರೊಟ್ಟಿ ಪಲ್ಯ ಮತ್ತು ಒಂದು ಸಲಾಡ್ ಇರಲೇಬೇಕು. ಹಾಗೆ ಸೈಡಲ್ಲಿರೋ ಚಟ್ನಿ ಯಾವ್ದು ಗೊತ್ತಾ? ನಾನು ಹಳ್ಳಿ ಮನೆಗೆ ಹೋದಾಗ ತಂದಿದ್ದೆ. ಅದು ಬಾರೆಹಣ್ಣು ಅಂತ ಏನು ಹೇಳ್ತೀವಿ, ಸಣ್ಣ ರೌಂಡ್ ಒಂದು ಬಾರೆಹಣ್ಣು ಇರುತ್ತಲ್ಲ, ಹುಳಿ ಹುಳಿ, ಆ ಬಾರೆಹಣ್ಣಿಂದ ಚಟ್ನಿ ಅಂತ ಕೊಟ್ಟರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ವೀಟು ಸಾಲ್ಟು ಒಂಥರ ಚೆನ್ನಾಗಿದೆ. ನನಗೆ ಟೆಂಪ್ಟ್ ಆಗ್ತಿದೆ. ತಿನ್ನೋಣ, ಫಸ್ಟ್ ತಿನ್ನೋಣ, ಆಮೇಲೆ ಮಾತಾಡೋಣ. ಫ್ರೆಂಡ್ಸ್, ಇದು ತಿಂತ ತಿಂತ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಬೀರುನಲ್ಲಿ ಅಷ್ಟು ದುಡ್ಡು ಇಟ್ಟಿದ್ದೀವಿ, ಅಷ್ಟು ಬಂಗಾರ ಇಟ್ಟಿದ್ದೀವಿ, ಒಡವೆ ಇಟ್ಟಿದ್ದೀವಿ ಅನ್ನೋದು ಫೈನಲಿ ಮ್ಯಾಟ್ರ್ ಆಗಲ್ಲ. ನಾವು ಎಷ್ಟು ಹೆಲ್ದಿ ಫುಡ್ ತಿಂತೀವಿ, ಎಷ್ಟು ಕಣ್ ತುಂಬ ನಿದ್ದೆ ಮಾಡ್ತೀವಿ, ಅದೇ ಮ್ಯಾಟ್ರ್ ಆಗೋದು. ಸೊ ಈ ಮಾತು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೀನಿ. ಹಾಗೆ ನೀವು ಕೂಡ ಹೆಲ್ದಿ ಆಗಿರೋ, ಯಮ್ಮಿ ಯಮ್ಮಿ ಆಗಿರೋ ಫುಡ್ನ ಮಾಡ್ಕೊತೀನಿ, ಹಾಗೆ ಕಣ್ ತುಂಬ ಆರಾಮ್ಸೆ ನಿದ್ದೆ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳ್ತಾ ನೆಕ್ಸ್ಟ್ ಮತ್ತೊಂದು ವ್ಲಾಗ್ ಜೊತೆಗೆ ಬರ್ತೀನಿ. ಇದು ನನ್ನ ಫಸ್ಟ್ ವ್ಲಾಗ್, ಫುಲ್ ವ್ಲಾಗ್ ಮಾಡಿದ್ದೀನಿ. ಇಷ್ಟ ಆಯ್ತಾ ಇಲ್ವಾ ಅನ್ನೋದು ಕಮೆಂಟಲ್ಲಿ ಹೇಳಿ. ಹಾಗೆ ಇಷ್ಟ ಏನಾದರೂ ಲೆಂತಿ ಆಯಿತು ಅನ್ನಿಸ್ತಂದ್ರೆ ಅದನ್ನು ಕೂಡ ಹೇಳಿ.